ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ವಿವಿಧ ತಳಿಯ ಕೋಳಿ ಸಾಕಾಣಿಕೆ ಹಾಗೂ ಬಾತುಕೋಳಿ ಸಾಕಾಣಿಕೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ. ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಟ್ಟು ಇಲ್ಲಿರುವ ವಿವಿಧ ತಳಿಯ ಕೋಳಿಗಳು ಮತ್ತೆ ಕೋಳಿ ಸಾಕಾಣಿಕೆಯ ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ಕಾರ, ನನ್ನ ಹೆಸರು ಶ್ರೀನಾಥ್ ಅಂತ. ನಾವು CRCPDO ಕೇಂದ್ರ ಕುಕ್ಕುಟ ವತಿಯಿಂದ ನಾವಿಲ್ಲಿ ಇದು ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ 4 ತಳಿಯ ಬ್ರೀಡ್ಗಳಿರುತ್ತೆ. ಒಂದು ಕಾವೇರಿ ಅಂತ,
ಒಂದು ಕಾವೇರಿ ಸರ್. ಓಕೆ.
ಇದು ಮೊಟ್ಟೆ ಮತ್ತು ಮಾಂಸದ ತಳಿಯಾಗಿರುತ್ತೆ.
ಹಾಂ ಸರ್.
ಇನ್ನೊಂದು ಕಳಿಂಗಂ ಬ್ರೌನು, ಇದು ಮೊಟ್ಟೆ ತಳಿ ಇದು.
ಹಾಂ ಸರ್.
ಆಮೇಲೆ ಕಾಲ ಇದು ಅಶಿಲು, ಕಾಲ ಪೀಲ ಅಂತ, ಇದು ಮೊಟ್ಟೆ ಮತ್ತು ಮಾಂಸ ತಳಿ, ಇದು ಮೊಟ್ಟೆ ತಳಿ ಅಂತ ಹೇಳ್ತೀವಿ.
ಹಾಂ ಸರ್. ಸರ್, ಇದು ಬಾತ್ಕೋಳಿ ಬಗ್ಗೆ ತಿಳಿಸಿ ಸರ್.
ಬಾತ್ಕೋಳಿ ಇದು ವೈಟ್ ಪಿಕ್ಕಿನ, ಇದು ಮಾಂಸದ ತಳಿ ಇದು.
ಹಾಂ ಸರ್.
ವೈಟ್ ಪಿಕ್ಕಿನ್ ಅಂತ.
ಹಾಂ ಸರ್.
ಕಾಕಿ ಕೆಂಬಲು ಮೊಟ್ಟೆ ತಳಿ ಅದು.
ಹಾಂ ಸರ್.
2 ತಳಿ ಬಾತುಕೋಳಿ ಇಲ್ಲ ನಮ್ಮ ಹತ್ರ.
ಅಂದ್ರೆ ಈಗ ಬಾತುಕೋಳಿ ಸಾಕಾಣಿಕೆಯಿಂದನೂ ರೈತರು ಒಂದು ಆದಾಯವನ್ನ ಸಂಪಾದಿಸಬಹುದು ಸರ್?
ಸಂಪಾದಿಸ್ಬೋದು.
ಇದು ಮಾರುಕಟ್ಟೆ ಎಲ್ಲ ಯಾವ ತರ ಇರುತ್ತೆ ಸರ್, ಮೊಟ್ಟೆಗಾಗ್ಲಿ ಮಾಂಸಕ್ಕಾಗ್ಲಿ?
ಮಾರ್ಕೆಟ್ ಅಲ್ಲಿ ನಾವು ನಮ್ಮ ಅಲ್ಲೇ ಮಾರಾಟ ಮಾಡ್ತೀವಿ ನಾವು.
ಓಕೆ ಸರ್.
ಅಲ್ಲೇ ಬಂದು ರೈತರು ಅಲ್ಲೇ ಬಂದು ತಗೊಂಡು ಹೋಗ್ತಾರೆ.
Okay sir. Sir, ಈಗ ನಿಮ್ಮ ಹತ್ರ ಒಂದು ಕೋಳಿ ಸಾಕಾಣಿಕೆ ಮಾಹಿತಿ ಪಡ್ಕೋಬೇಕಾದ್ರೆ ಅಥವಾ ಕೋಳಿಗಳೇನಾದ್ರು ಸಿಗುತ್ತಾ ಸರ್ ನಿಮ್ಮ ಹತ್ರ? ಕೋಳಿ ಮರಿ?
ಕೋಳಿ ಮರಿ ನಾವು ಕೋಳಿ ಮರಿ ಬುಕ್ಕಿಂಗ್ ಮಾಡಿದ್ರೆ ಕೊಡ್ತೀವಿ ನಾವು.
ಹಾ ಹಾ,
ಬುಕ್ಕಿಂಗ್ ಮಾಡಿ 1 ತಿಂಗಳು 1.5 ತಿಂಗಳಿಗೆ ಇದು ಮಾಡಿ ಕೊಡ್ತೀವಿ ನಾವು.
ಹೇಳಿ
ಕಾವೇರಿ ಮರಿ ಒಂದು ದಿವಸದ ಮರಿ 25 ರೂಪಾಯಿ ಆಗುತ್ತೆ. ಕಳಿಂಗಂ ಬ್ರೌನ್ 25 ರೂಪಾಯಿ ಆಗುತ್ತೆ. ಆಮೇಲೆ ಅಶೀಲು 25 ರೂಪಾಯಿ ಒಂದು ದಿವಸದ ಮರಿ.
ಸರ್. ಈಗ ರೈತರು ಮತ್ತಷ್ಟು ಮಾಹಿತಿ ಪಡ್ಕೋಬೇಕು ನಿಮ್ಮ ಹತ್ರ ಅಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಿ ಸರ್?
ಕಾಂಟ್ಯಾಕ್ಟ್ ನಂಬರ್ ನಾವು ಬ್ರೌಚರ್ ಕೊಟ್ಟಿದ್ದೀವಿ ಅವರಿಗೆ.
ಹಾಂ ಸರ್.
ಆ ಬ್ರೌಚರ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಅಲ್ಲಿಗೆ ಬಂದು ಕಾಂಟ್ಯಾಕ್ಟ್. ಗೂಸ್ ಅಲ್ಲ ಅದು, ವೈಟ್ ಪಿಕ್ಕಿನ ಅಲ್ಲಿದೆ. ಇದು 2 ತಳಿ ಇದೆ. ಗೂಸ್ ಅಲ್ಲ ಅದು, ವೈಟ್ ಪಿಕ್ಕಿನ್ ಅಂತ. ಗೂಸ್ ಇಲ್ಲ, ಗೂಸ್ ಇಲ್ಲ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you.